ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತೇಳಿ ನಾನು ಇವಾಗ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಅಂಗಡಿ ಮನೆ ಹತ್ರ ನಾನು ಸ್ವಲ್ಪ ಇದು ಮಾಡ್ತಾಯಿದ್ದೆ, ಅಂದರೆ ಚಪ್ಪಡಿ ಅಂತ ಹೇಳ್ತೀವಲ್ಲ, ಇದನ್ನು ಹಾಕ್ತಾರೆ ಕುತ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು. ಅದರ ನಂತರ ಮನೆಯಲ್ಲಿ ಅದರ ಮಾರ್ನಿಂಗ್ ಲಾಗ್ ಇದು, ಕಂಟಿನ್ಯೂಷನ್ ಲಾಗ್ ಇದು. ಮತ್ತು ಮನೆಯಲ್ಲಿ ಶುಕ್ರವಾರ ಆಗಿತ್ತು, ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮಾಡಿ ಈ ಥರ. ನಾನು ಅಲ್ಲಿಂದ ನೆಕ್ಸ್ಟು ಮಗಳು ಕರ್ಕೊಬರೋದಕ್ಕೆ ಅಂತ ಊರಿಗೆ ಹೋಗಿದ್ದೆ. ನಾನು ಅದನ್ನು ಸಹ ಇಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಊರಿಗೆಲ್ಲ ಹೋದಾಗ ನನ್ನ ಮಗಳು ಯಾವ ಥರ ಮಾತಾಡಿದ್ಲು ದೊಡ್ಡಪ್ಪನ ಜೊತೆ ಅಂತ ಹೇಳಿಬಿಟ್ಟು. ಲಾಗ್ ಏನಾದ್ರು ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಬನ್ನಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಾನು ನಿಮಗೆ ಒಳ್ಳೊಳ್ಳೆ ವೀಡಿಯೋಸ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ನೋಡ್ತಾ ಹೋಗಿ ಲಾಗ್ಸ್ ಹೇಗಿದೆ ಅಂತ, ಓಕೆನಾ? ದೊಡ್ಡಮ್ಮ ಅಳ್ತಾ ನೋಡಿ ಇವಾಗ ಅಲ್ಲಿ, ದೊಡ್ಡಮ್ಮನ ಅಳ್ತಾವಳೆ ಅಲ್ಲಿ, ಅಲ್ಲಿ ದೊಡ್ಡಮ್ಮ ಅಳ್ತಾವಳೆ.
ಹ್ಞೂ
ಆಕೆ ಅಳುವನ್ನು
ಯಾಕೂ ಇಲ್ಲ, ಹೋಗು ಬ್ಯಾಗು.
ಆಕೆ ಅಳು
ಹ್ಞೂ
ಹಾಂ, ನಾನು ಬೇಡ.
ಹ್ಞೂ
ಬೇಕು,
ಹ್ಞೂ, ನಿಸಮ ಬೇಕು ಅಂತ.
ಆಶ್ರಮನೂ ಬೇಕು.
ಹ್ಞೂ ಹ್ಞೂ ಕಲಾಸು ನೆನ್ಕೊಂಡದೆ ಕಣ್ಬಿಡು.
ಬೇಡ ಕೇಳ್ದ.
ಅದಕ್ಕೆ ಅವಳಿಗೆ ಯಾವ್ದ್ರಾಗೂ ಕಮ್ಮಿ ಐತಾ ಇಲ್ಲ.
ಹ್ಞೂ ಸರಿ ಬಿಡು.
ಅಯ್ಯೋ,
ನೀನು ಕಾಣಿಸ್ತಿಲ್ವಾ?
ಅವಳು ಕಾಣಿಸ್ತಿಲ್ವಂತೆ.
ನೀನು ಕಾಣಿಸ್ತಿಲ್ಲ ಈಗ ನೋಡಿ, ನೀನು ಕಾಣಿಸ್ತೀವಾಗ
ಈಗ ಮೂಗಿನ ಸೊಳ್ಳೆ ಕೈ ಇಟ್ಕೊಂಡಿದ್ದೀಯಲ್ಲ, ಅಲ್ಲಿ ಕಾಣ್ತಾ?
ತೆಗಿ ಕೈಯ.
ನೋಡಿ, ನೀನು ಕಾಣಿಸ್ತೀವಾಗ.
ಹಾಂ
ಅಲ್ಲಿ ನೋಡು ಅಮ್ಮ ಕಡೆಗೆ
ಹಿಂಗೆ ತಿರುಗು,
ಹಾಂ
ಅಲ್ಲಿ.
ಹಂಗೆ
ರಾಜಪ್ಪ ರಾತ್ರಿಯಿಂದ ಹಳೆಯಿಂದ ಅಳಕ್ಕೆ ಸ್ಟಾರ್ಟು.
ಅವಳು ಕಾಣಿಸ್ತಾವಳೆ ಈಗ ಅಲ್ಲಿ. ಈಗ ಅತ್ತೆ ಕಾಣಿಸ್ತಾ ಇಲ್ಲ. ಆಶ್ರಮ ಆಶ್ರಮ ಕಾಣಿಸ್ತಿಲ್ಲ.
ಆಶ್ರಮ ಕಾಶಹ, ಅತ್ತೆ ಕಾಶಹ, ನಿಶಮ ನಾನು ಕಾಣಿಸ್ತಾವನಿ.
ಸ್ನಾನ ಮಾಡ್ತೀನಿ ಅಂತ ಕೂತಿದ್ಲು ಬೆಳಗ್ಗೆ. ನಮ್ಮ ಅಮ್ಮನ ತಕೋಯ್ತೀನಿ ಸ್ನಾನ ಮಾಡ್ತೀನಿ ಅಂತ.
ಹ್ಞೂ.
ಬೇಡ ಸುಮ್ಮನಿರೋ, ಆಮೇಲೆ ಜ್ವರ ಗಿರ ಬಂದ್ಬಿಟ್ಟವು. ರಾತ್ರಿ ಮೈ ತೊಳೆದಿದ್ಲು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋನಾಗ, ಅದಕ್ಕೆ ಬೇಡ ಸುಮ್ಮನಿರು ಅಂದೆ.
ಹೌದಾ?
ಹ್ಞೂ.
ಏನು ಊರಿಗೆ ಬರ್ತೀರಾ?
ಏ ಹೆಂಗಿದ್ಲು ಒಳ ಕುಂಬಳಕಾಯಿ ನಂಗೆ ಎರಡೇ ದಿವಸಕ್ಕೆ ಹಿಂಗಾಗ್ಬಿಟ್ಲಲ್ಲ.
ಏಕೆ ಅಮ್ಮ ನೋಡ್ಬೇಕಿತ್ತಾ?
ಅಯ್ಯೋ ಅವತ್ತುವೇ ಕಣೆ ಬಾಟ್ಲು ಬಿಟ್ಬಿಟ್ಟು ಹೋಗಿದ್ದೀನಿ, ಬಂದು ನಮ್ಮ ಅಮ್ಮನ ತಗ್ಬಿಡು ಅಂತ ಅವತ್ತುವೆ.
ಹಾಂ ಹ್ಞೂ ನೆನ್ಕ ಬಿಟ್ಲು ಕಣ್ ಬಿಡು ಮಗ ಇವಳು ಸುಮ್ಮನೆ.
ಅಮ್ಮು ಒಂದು ಬಾಟ್ಲು ತಂದು ಕೊಟ್ಟಿದ್ನಲ್ಲ, ಈ ಬಾಟ್ಲು ತಗೋತೀನಿ ಬಾ ಈಗ ನಮ್ಮ ಅಮ್ಮನ ತಗ್ಬಿಡು ನನ್ನ ಅಂತ.
ಹ್ಞೂ
ಅದಕ್ಕೆ ಬೋದೆ ನನ್ನ ಭಾವನ್ಗೆ ಅಷ್ಟೊಂದು ಹಚ್ಕೊಂಡ್ಮೇಲೆ ಬಿಟ್ಬಿಟ್ಟೆ ಬರೀರಿ ತೆಗಿ, ಅಲ್ಲೇ ಬರ್ಸ್ಕೊಂಡ್ಬಿಟ್ಟು ಏನು ಮಾಡ್ತೀರಿ ಅಂತ.
ಅದಕ್ಕೆ ವಾಪಸ್ ಕರ್ಕೊ ಬಂದ್ನಲ್ಲ, ನೆನ್ಕ ಬಿಟ್ಟವಳು, ಅದಕ್ಕೆ ಜರ್ ಬಂದಿರೋದು ನಂಗೆ ಕಾಣಿಸ್ತದೆ. ಬಿಟ್ಟು ಬರ್ಬೇಕಾಯ್ತು ಅತ್ತಾಗೆ.
ಇಲ್ಲ, ಅವತ್ತು ಫಸ್ಟ್ ಜ್ವರ ಇತ್ತು ಅಂತ ಹೇಳಿ ಬಂದವರು ಜ್ವರ ಬೇಯ್ತೈತೆ ಅವಳಿಗೆ.
ಹ್ಞೂ
ಅಲ್ಲೇ ಬರ್ಸ್ಕೊಳಮ್ಮ ಅಂದ್ಬಿಟ್ಟು ಬಿಟ್ಬಿಟ್ಟು ಬರೀರಿ.
ಹಿಡಿಯೋಕ್ಕಿಲ್ವಲ್ಲ, ಬರ್ಸಿದ್ರು ಅಲ್ಲಿ ಅವಳಿಗೆ.
ನಾನು ಇಲ್ಲಿ ಸೀನಣ್ಣಂಗೆ ಹೇಳಿದ್ವಲ್ಲ ಅಂದ್ಬಿಟ್ಟೆ ಕರ್ಕೊಬರಕ್ಕೆ ಹೇಳಿದ್ದು.
ಅದಕ್ಕೆ ನಾನು ಕಳಿಸಿದ್ದೆ ಅವಳನ್ನ.
ಇವಳೇನು ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು.
ಅಲ್ಲ, ಮಾಡೋ ಮಕ್ಳಿಗೆ ಒಂದೇ ಸಮಯ ಇರಕ್ಕಲ್ಲ, ಬಾಲಗ್ರಹ ಆಯ್ತದೆ. ಬಾಲಗ್ರಹ ಒಂದು ಚೇಷ್ಟೆ ಅದಕ್ಕಂತೆ. ಮಕ್ಳಿಗೆ 12 ವರ್ಷ ಗಂಟ್ಲು ಬಾಲಗ್ರಹ ಆಯ್ತಲೇ ಇರ್ತದೆ.
ಅಪ್ಪ ನಾನು ಹೋಗೋನು, ಅಪ್ಪ ನಾನು ಹೋಗೋನು.
ಟಂಗಣಕ್ಕ ಟಂಗಣಕ್ಕ ನಿಶಮ ಬತ್ತು, ನಾನು ಹೋಯ್ತೀನಿ, ನೀನು ಸಂದೆಲ್ಲ ಎಣ್ಣೆ ಕುಡ್ಬಿಟ್ಟು ಅಳು, ನನ್ನ ಮಗಳಿಲ್ಲ ನನ್ನ ಮಗಳಿಲ್ಲ ಅಂತ.
ನೋ ನೋ ಮರಿ, ಕಳ್ಸಲ್ಲ. No no.
No no ಕಳ್ಸಕ್ಕಲ್ವಂತೆ,
aunty, ನಾವು ಬೇರೆ ಆಂಟಿಯವ್ರ ಜೊತೆ ನಾವು ಕಳ್ಸಲ್ಲ ಆಂಟಿ ಜೊತೆ.
ಕಳ್ಸಲ್ವಂತೆ.
ಹಾಂ, ಕಳಿಸು
ಕಸು ಸುಮ್ಮನೆ.
ಅಯ್ಯೋ ಸುಮ್ಮನಿರವ, ಹಾಕಿರಪ್ಪ, ಆಗ ನಿನ್ಗೆ ಇದಾಗು ಜಯ ಬರೋ, ನಿಂಗೆ ಜರ ಬರೋ, ನಿನ್ಗೆ ಜರ ಬರೋ.
ಸುಮ್ಮನೆ. ಅಲ್ಲ ಹೇಳದ ಕಳಿಸು ಸುಮ್ಮನೆ. ಏಯ್ ಕಳಿಸು ಸುಮ್ಮನೆ. ಹಾಂ,
ಯಾಕೆ ಕಳಿಸ್ಬೇಕು?
ಏಯ್ ಬಾಯಿ ಮುಚ್ಕೊಂಡು ಕಳಿಸು.
ಯಾಕೆ ಕಳಿಸ್ಬೇಕು ಬಾಯಿ ಮುಚ್ಕೊಂಡು?
ಲೇ ನಿನ್ನಂಗೆ ಅಂತೀಯ ಅವತ್ತು ಅಮ್ಮಗೆ ಕಲ್ಲು ಎತ್ಕೊಂಡು ಹೋಗೋಳ್ ಕಣೆ ಅಲ್ಲಿಗೆ
ನಾ
ಹೇಳುದ್ಲು ಅಮ್ಮು.
ಬಾಗ್ಲಲ್ಲಿ.
ಬಾಯಿ ಮುಚ್ಕೊಂಡು ಯಾಕೆ ಕಳಿಸ್ಬೇಕು ಆಂಟಿ ಜೊತೆ ನಿನ್ನ?
ತಡಿ ತಡಿ, ಅದೇನೇನು ಅಂತೇಳಿ ನೋಡೋಣ.
ಆಂಟಿ ಜೊತೆ ಯಾಕೆ ಕಳಿಸ್ಬೇಕು ನಿನ್ನ? ಆಂಟಿ ತಾನೇ ಅವರು, ಆಂಟಿ ಜೊತೆ ಎಲ್ಲ ಕಳಿಸ್ತಾರ ನಿನ್ನ?
ಹೋಗು ಸೊನ್ನೆ.
ಎಲ್ಲಿಗೆ ಹೋಗೋಣ ಸುಮ್ಮನೆ? ನಾಳೆ ಏನಾಗ್ರಿ ಪುನಃ ಕರ್ಕೊಂಡು ಹೋಗ್ಬೇಕು. ಓ
ಹೋಗು
ಸುಮ್ಮನೆ ಹೋಗು ಪಾಪ.
ಹೋಗ ಪಾಪ ಅಂದ್ರೆ ಸುಮ್ಮನಿರವ. ನಿಂಗೆ ಈ ಜಯ ಬರು, ನೀನು ಆಮೇಲೆ ವಿಚಾರ ಮಾಡ್ಕೊಂಡು ಇನ್ನೊಂದು ವಾರ ಬಿಟ್ಕೊಂಡು ಬರೋಗಮ್ಮ.
ಬಾಯ.
ಬಾಯ.
ಏನ್ ನಿಮ್ಮ ಅಮ್ಮನೇ ಅನ್ಕೊಂಡೇನೋ ಜಯ ಭಯ ಕಾಯ ಬಂದಿದ್ವು?
ಸುಮ್ಮನೆ ಸುಮ್ಮನಿರೋ, ಚೇಷ್ಟೆ ಮಾಡಿ ಈಗ ಅದೇನು
ನಂಗೆ ಬೇಕು,
ಹಾಂ,
ಮಾತಾಡ್ತಾಳೆ ನೋಡಿ.
ಬೇಕು.
ಹ್ಞೂ,
ಯಾರೋ ಈಗ ಬಂದಿದೆಯಲ್ಲ ನೋಡ್ಕೋ, ಕಳಿಸು ಹೋಗು ಈಗಾನು.
ಈಗ ನೋಡ್ಕೊಂಡಾಯ್ತಲ್ಲ, ಹೋಗಮ್ಮ ನೀನು.
ಹಾಂ, ನೋಡ್ಕೊಂಡಾಯ್ತಲ್ಲ ಹೋಗಮ್ಮ ಈಗಾನು.
ಬಾಯ್.
ನೀನು ಕರೆಕ್ಟಾಗಿ ಹೇಳವ, ನಾನು ನಿನ್ನ ಅಮ್ಮನ ಆಂಟಿನ ಹೇಳ್ಬಿಡವ.
ಆಂಟಿ
ನಂಗಮ್ಮ.
ಕರೆಕ್ಟಾಗಿ ಹೇಳ್ಬೇಕು, ಕರೆಕ್ಟಾಗಿ ಕುತ್ಕೋ. ಕರೆಕ್ಟ್.
ನಂಗಮ್ಮ.
ಹ್ಞೂ ಹ್ಞೂ
ಯಾರು ಅಮ್ಮ ನಿಂಗೆ?
ನೀವು.
ನಿನಗೆ ನಿಶಾ ಅಮ್ಮ ಆಗಬೇಕಾ ಆಂಟಿ ಆಗಬೇಕಾ?
ಆಂಟಿ
ಅಮ್ಮ.
ಹ್ಞೂ
ರಾಜಪ್ಪ ಏನಾಗಬೇಕು? ರಾಜು ನಿಂಗೆ ಏನಾಗಬೇಕು? ಅಪ್ಪ ಆಗಬೇಕಾ ಅಂಕಲ್ ಆಗಬೇಕಾ?
ಬೇಕು.
ಹಾಂ, ಕಿತ್ಕೊಂಡ ಈಗ. ಹಾಂ, ಆಂಟಿ ಹೋಗಿ ನೀನು ಅಂಕಲ್ ಆದೆ. ಆಂಟಿ ಹೋದ ಅಂಕಲ್ ಆದ.
ಏನಾಗಬೇಕು ಅವರು? ರಾಜು ಏನಾಗಬೇಕು ನಿಂಗೆ?
ಹಾಂ, ಆಯಿತಾ?
ಅಪ್ಪ ಅಲ್ಲ ಅದು, ಅಪ್ಪ.
ನನ್ನ ಬಾಬು
ಹ್ಞೂ, ನಿನ್ನ ಬಾಗು ಚೆನ್ನಾಗದೆ.
ನನ್ನ ಬಾಬು.
ಹಾಂ,
ಕಳಿಸಬೇಡ
ಇಷ್ಟು ನಿಮ್ಮ ಜಗಳ ಮತ್ತೆ ಸ್ಟಾಪ್ ಆಯ್ತಾ ಜಗಳ?
ಅಮ್ಮ ಅಮ್ಮ.
ಮತ್ತೆ ಜಗಳ ಮಾಡು ಅಪ್ಪನ ಜೊತೆ.
ಅಮ್ಮ ಬ್ಯಾಗ್ ತಕೊಂಡ್ರಂತೆ.
ಅಪ್ಪ.
ಜಗಳ ಮಾಡು, ಜಗಳ ಮಾಡು, ಅಲ್ಲಿ
ಅಮ್ಮ ಅಮ್ಮ.
ಅಮ್ಮ ಬ್ಯಾಗ್
ಜಗಳ ಮಾಡು.
ಅಮ್ಮ.
ತಕೊಬಿಟ್ರಂತ ಕಣೆ.
ಗೊತ್ತಾಯ್ತು, ಜಗಳ ಮಾಡು. ನಮ್ಮದು ಕೊಡಿ ಬ್ಯಾಗು ಅಂತ ಜಗಳ ಮಾಡು. ನಾನು ಊರಿಗೆ ಹೋಯ್ತೀನಿ, ನಾನು ಊರಿಗೆ ಹೋಯ್ತೀನಿ ಅಂತ ಹೇಳು.
ಅಯ್ಯೋ ಅಳ್ತಾವನೆ. ಅಯ್ಯೋ ಅಯ್ಯೋ ಪಾಪ ಅಳ್ತಾವನೆ, ನನಗೆ ಸುಬ್ಬಿ ಬೇಕು ಅಂತ ಅಳ್ತಾವನೆ. ಅಯ್ಯೋ,
ತಡಿ ಬ್ಯಾಗ್ ತಗೋತೀನಿ ಹತ್ರ.
ಹಾಂ ಆಯಿತಾ, ಅಳು ಕೂತ್ಕೊಂಡು ನೀನು.
ಇಲ್ಲಿ ಒಂದು ಫೋನು ಐತೆ, ನನ್ನ ಫೋನು. ಹ್ಞೂ
ಈಗ ಬಟ್ಟೆಗಳು ಕೊಟ್ಬಿಟ್ಟು, ಈಗ ಅವ್ರ ಸತ ಕೊಟ್ಟರೆ ಬಟ್ಟೆಗಳು ಕೊಟ್ಬಿಡು ಅಂತ. ನಿಮಗೆ ಬಟ್ಟೆ ಬೇಡ, ಅವು ಕೊಟ್ಬಿಡು.
ಬೇಕು.
ಯಾಕೆ ಬೇಕು ಮತ್ತೆ?
ನನಗೆ ಬೇಕು.
ನಿನ್ಗೆ ಯಾಕೆ ಬೇಕು?
ಆಪಿ ಪೂಜೆ ಮಾಡ್ಕೊಳಕ್ಕೆ ಆಪಿತಿ.
ನಂದು ಅಕ್ಕೆ ಬೇಕು.
ನಿಂದು ಯಾವಾಗ ಯಾಪಿತಿ?
ನಾಳೆ.
ಅದೇ.
ಹಾಂ, ಈಗ ಸರಿ, ಇಲ್ಲೇ ಮಾಡ್ಬಿಟ್ಟು ಇಲ್ಲೇ ಮಾಡ್ತೀನಿ, ಇಲ್ಲೇ ಇರು ನೀನು. ನಾಳೆ ಮತ್ತೆ ಬರ್ತೀನಿ. ನಾನು ಕರ್ಕೊಂಡು ಹೋಗಲ್ಲ ಈಗ, ನಾನು ಕರ್ಕೊಂಡು ಹೋಗಲ್ಲಪ್ಪ, ನಾನು ಕರ್ಕೊಂಡು ಹೋಗಲ್ಲ.
ಇಲ್ಲ ಸುಮ್ಮನಿರವ, ಕರ್ಕೊಂಡೋಯ್ತಾಳೆ ಸುಮ್ಮನಿರು.
ನೀನು ತಾನೇ ಹೇಳ್ತಿದ್ ಮತ್ತೆ ಅವಾಗ.
ಕೊಡ್ದಾ ಏನೋ ಸರಿ.
ಅವಾಗಲೇ ಹೋಗಿದ್ದಾಗ್ಲೇ ಇನ್ನು ಆಗಿಲ್ಲ.
ಕರ್ಕೊಂಡು ಬರ್ತೀರಾ? ಬರ್ತೀರಾ?
ಬೈಕೆಲ್ಲ ಬಂದಿದ್ರೆ ಮೋದಿ ಗಾಳೀಲಿ ಅವಳನ್ನ ಬೈಕಲ್ಲಿ ಗಾಳಿ ಕರ್ಕೊಂಡು ಹೋಗಾಯ್ತದ.
ಮಧ್ಯಕ್ಕೆ ಕೂರ್ಸ್ಕೊತೀನಿ, ಮಧ್ಯಕ್ಕೆ
ಮಧ್ಯೆ ಕುರ್ಸ್ಕೊತಾಳೆ, ಇನ್ನೇನು ಮಾಡ್ತಾಳೆ?
ಕ್ಲೀನಾಗಿ ಮುಚ್ಕೋಬೇಕು ಎಲ್ಲ.
ಮಧ್ಯಕ್ಕೆ ಕೂರ್ಸ್ಕೊತೀನಿ.
ಸ್ವೆಟ್ರೆಲ್ಲ ಮುಚ್ಕೊಂಡು.
ಈಗ ಅಪ್ಪಂಗೆ ಏನು ಹೇಳ್ತಿ?
ನೆನ್ನೆ ಇದು ಕಮ್ಮಿನೇ ಆಯ್ತಿಲ್ಲ, ಅದಕ್ಕೆ ನಾನು ಕೇರಳಕ್ಕೆ ಕರ್ಕೊಂಡೋಗಿ ಬಸ್ಕೊಂಡ್ಬರು.
ಅಪ್ಪ ಕೇಳು ಕೇಳು, ಅಪ್ಪ ನೀನು ಬರ್ಡೇಗೆ ಬರಲ್ಲ ಕೇಳು, ಅಪ್ಪನ ಕೇಳು, ಅಪ್ಪ ಬರ್ಡೇಗೆ ಬರಲ್ಲ ಕೇಳು.
ಅಯ್ಯೋ, ಯಾರು ಬರೋದೇ ಬೇಡ.
ಯಾಕೆ ಬರೋಣ? ನಾನು ಹಂಗೆ ತಗೊಂಡು ನಾನು ಇಲ್ಲಿ ಮಾಡೋಣ ಹ್ಯಾಪಿ ಬರ್ಡೇ ಅಂದರೆ. ಹ್ಞೂ, ನಿನ್ಗೂಟು.
ಬಾರಪ್ಪ ಭಾನುವಾರ ಅನ್ನು.
ಹ್ಞೂ, ನಿನ್ಗೂ ನಂಗುಟು. ನಲ್ಲಿ ನೀರು ಬರೋ ಗಂಟೆ ಟು.
ವಾ, ಏನು ಮಾಡೋದು?
ಭಾನುವಾರ ಮತ್ತೆ ಹಿಂದ್ಗುಡ್ಲಿಗೆ ಹೋಗಲ್ವ ನೀನು? ನೀನು ಹಿಂದ್ಗುಡ್ಲಿಗೆ ಹೋಗಿ ಬಂದು ಫಂಕ್ಷನ್ ಮಾಡೋದು ಯಾವಾಗಲೇ?
ನಾವು ನಾವೇ ತಾನೆ, ಏನು ಇಡೀ ಊರಿಗೆ ಹೇಳ್ತಾ ಇದ್ದೀನಿ.
ಫಂಕ್ಷನ್ ಏನು ಫಂಕ್ಷನ್ ಮಾಡೋಕೆ ಹೋದಿ? ಕೇಕ್ ಆರ್ಡ್ರ್ ಮಾಡಿರ್ತದೆ, ತಂದ್ಬಿಟ್ಟು ಕೇಕ್ ಕಟ್ ಮಾಡಿ.
ಕಟ್ ಮಾಡೋದು, ಎಲ್ಲರೂ ಊಟ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಳ್ಳೋದು, ಮುಗೀತು ಅಲ್ಲಿಗೆ ಅಷ್ಟೇ. ಹ್ಯಾಪಿ ಬರ್ಡೇ ಟು you ಅನ್ನೋದಷ್ಟೇ.
ಅನ್ನೋರು ಬರ್ತೀನಿ ಅಂದವ್ರ?
ಹ್ಞೂ, ಬರ್ತೀನಿ ಅಂತ ಬೈರೇಶ್ ಬಾಬಾ. ಈಗ ಅಪ್ಪಂಗೆ ಏನು ಹೇಳ್ತಿ ಹೇಳ್ಬಿಡು ಬೇಗ.
ಅಮ್ಮಗೆ ಅನು, ಅವಳು ಅನು.
ಗೊತ್ತಿಲ್ಲ ಏನು ಮಾಡ್ತಾರೆ ಅಮ್ಮ ಅಂತ ಹೇಳಿ ಬರ್ತಾರಲ್ಲ, ಬರ್ತಾರಲ್ಲ ಇವಾಗ ನಾಳೆ ಬರ್ತಾರಲ್ಲ.
ಹ್ಞೂ, ಅದೇ ಬರ್ತಾರೆ ಎಲ್ಲ, ಹೋಯ್ತಾಳಂತೋ ಬರ್ತಾಳಂತೋ ಅಂತ.
ಹ್ಞೂ, ಇವಾಗ ಹಂಗೆ ಬರ್ತಾರೋ, ಬರ್ತಾಳೆ ಅನ್ಕೋತೀನಿ, ಸೋಮವಾರ ಎದ್ದೋಯ್ತಾರೆ. ಈಗ ಅಪ್ಪಂಗೆ ಏನು ಹೇಳ್ತೀವಿ ಇವಾಗ? ಕರಿ ಅಪ್ಪನ್ನ,
ಅಮ್ಮನೆಲ್ಲ ಬಿಟ್ರಿ.
ಅಪ್ಪ
ಬರ್ಡೇಗೆ ಬಾರಪ್ಪ.
ಒಂದು ಬಾ.
ಆಚಮ್ಮ ಕರಿ, ಆಚಮ್ಮ ಬರ್ಡೇಗೆ ಬಾ.
ಆಕೆ
ಅಮ್ಮ.
ಆ ಬರ್ಡೇಗೆ ಬಾ ಅಮ್ಮ.
ಬೇಡ ಅಂದಲ್ಲ, ಹೋಗಿ ಸಾಯಿ ನೀನು ಅಂದಲ್ಲ, ನಾನು ಯಾಕೆ ಬರಲಿ?
ಚಾರಿ ಬಾರಮ್ಮ,
ಸಾಯಿ ಬಾಮ.
ಹೋಗಿ ಸಾಯಿ ಅಂತಲೂ ಅನ್ನು, ಬಾ ಅಂತಲೂ ಅನ್ನು. ಹ್ಞೂ.
ಸಾಯಿ ಬಾಮ.
ಸಾರಿ ಬಾ ಅಮ್ಮ.
ಸಾರಿ. ಓಹೋ
I love you ಅಮ್ಮ ಅನ್ನು, I love you ಅಮ್ಮ ಅನ್ನು, I love you ಬಿಡಮ್ಮನಿಗೆ.
ಓಹೋ ಓಹೋ ಹೋ ಹೋ.
ಅಮ್ಮ I love you ಬಾ ಅನ್ನು, ಅಮ್ಮ I love you ಬಾ ಅನ್ನು.
ಅಯ್ಯೋ ಅಯ್ಯೋ ಅಯ್ಯೋ. ಹ್ಞೂ.
ಸಾಕಲ್ ಕೊಟ್ಟೆ ಅಮ್ಮನ ಕರೀರ್
ಅಲ್ಲಿ
ಮಕ
ಮಾತಾಡಿಸು.
ಕಾಣಿಸ್ತಾವಳು.
ಖುಷಿಯಾಗೋಯ್ತು ಈಗ ಅಮ್ಮ ಬತ್ತಿದಂಗೆ.
ಅಮ್ಮ ಬಾ ಅನ್ನು, ಅಮ್ಮ ಪ್ಲೀಸು ಬಾ,
ಇಲ್ಲ, ನೆನ್ಕೋತಿದ್ಲತ್ತವಳು, ನಾನು ನಿಶಮ್ಮನ ಮನೆಗೆ ಹೋಯ್ತೀನಿ, ನಿಶಮ್ಮನ ಮನೆಗೆ ಹೋಯ್ತೀನಿ
ಅಮ್ಮ ಪ್ಲೀಸು ಬಾ.
ಅದೇ
ಅಂತ.
ಬಾಲಗ್ರಹವೂ ಆಗದೆ ಎನ್ಕೊಂಡು ಮಕ್ಕಳಿಗೆಲ್ಲ ಜರ್ಬರಾಕಲ್ಲ ಒಂದೇ ಸಮವ ಬಾಲಗ್ರಹವೂ ಆಗದೆ. ಹ್ಞೂ
ಸೋಗಾಗಿದ್ದ ಪರ.
ಹ್ಞೂ, ಕಣ್ಕಂಠ ಮಾಡಾಕದ್ನಲ್ರತ್ತ.
ವಿಡಿಯೋ ನೋಡ್ಕೊ ಬಂದರೆ ಎಲ್ಲ ಎಷ್ಟೆಲ್ಲ ಆಯಿತು ಅಂತ. ಇದೆಲ್ಲ ಆಗ್ಬಿಟ್ಟು ಲಾಸ್ಟ್ಗೆ ರೆಡಿ ಆಗಿಬಿಟ್ಟು ಕರ್ಕೊಂಡು ಬಂದೆ. ನೆಕ್ಸ್ಟ್ ಬರೋಂಥ ಲಾಗಲ್ಲಿ ಬರ್ಡೇ ಲಾಗ್ ಆಗಿರುತ್ತೆ, ಎಲ್ಲರೂ ನೋಡ್ತಾಯಿರಿ, ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಲಾಗದೊಂದಿಗೆ. ಅಲ್ಲಿ ತನಕ ಎಲ್ಲರಿಗೂ tata, till take care, bye bye, love you all.